ಆತ್ಮೀಯ ಅಭ್ಯರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಿಪ್ಪೇಶ್. ನಾವು ಈ ದಿನ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಬರುವ ಆಂಗ್ಲ ಭಾಷೆಯ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಅದರಲ್ಲಿ ಮುಖ್ಯವಾಗಿ ಹಿಂದಿನ ವರ್ಷದ ಪ್ರಶ್ನೆಗಳನ್ನು ನಾವು ಅಭ್ಯಾಸ ಮಾಡಿದರೆ ನಮಗೆ ಹೆಚ್ಚು ಅಂಕಗಳನ್ನು ಗಳಿಸಲು ಸುಲಭ ಆಗುತ್ತೆ ಅನ್ನೋದು ಭಾಳ ಮುಖ್ಯ. ಅದು ಯಾವ ಒಂದು ಮಾದರಿಯಲ್ಲಿ ಇರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದು ಯಾವ ರೀತಿ ಅದು ಉತ್ತರವನ್ನು ಬಂದಿದೆ ಅನ್ನೋದು ತಿಳ್ಕೊಳ್ಳೋದ್ರ ಮೂಲಕ ಮುಂಬರುವ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕ ಗಳಿಸಲು, ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲು, ಒಳ್ಳೆಯ ಅವಕಾಶವನ್ನು ಪಡೆದುಕೊಳ್ಳಲು ಸಹಾಯ ಆಗುತ್ತೆ ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ಆಂಗ್ಲ ಭಾಷೆಯ ಪ್ರಶ್ನೆಗಳನ್ನು ನಾವು ಚರ್ಚಿಸೋಣ. First one, 21, Raju is dash MLA. ಇಲ್ಲಿ ನೀವು ಗಮನಿಸ್ಬೋದು, ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಎ ಎ ಅಂತ ಬರುತ್ತೆ, ಬಿ ಆ್ಯನ್ ಬರುತ್ತೆ, ಸಿ the ಬರುತ್ತೆ, ಡಿ ಆನ್ ಬರುತ್ತೆ. ಈ ಪ್ರಶ್ನೆಗಳಿಗೆ ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ಈ ಒಂದು ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ನೀವು ಸುಲಭ ಗುರುತಿಸ್ಬೋದು. ಎ, ಆ್ಯನ್, the ಅನ್ನೋದು ಬಂದರೆ ಅದು ಆರ್ಟಿಕಲಿಗೆ ಸಂಬಂಧಪಡುತ್ತೆ ಅಂತ ನಾವು ತಿಳಿಬೋದು. ಇಲ್ಲಿ Raju is MLA, ಎಂದ MLA, an MLA ಅನ್ನೋದು ಸರಿಯಾದ ಉತ್ತರ. ಯಾಕೆ ಅದು ಆ್ಯನ್ MLA ಅನ್ನೋದು ಬರುತ್ತೆ ಸರ್? ಅಲ್ಲಿ ವೋವೆಲ್ ಇದೆ, ಕಾನ್ಸೋನೆಂಟ್ ಇದೆ ಅಂತ ನೀವು ಸ್ವಲ್ಪ ಓದಿರೋರಿಗೆ ಗೊತ್ತಿರುತ್ತೆ. ಅಲ್ಲಿ ಎಮ್ ಅನ್ನೋದು ಕಾನ್ಸೋನೆಂಟ್ ಇದೆ, ಅಲ್ಲಿ ಎ ಬರಬೇಕಾಗಿತ್ತು ಸರ್ ಅಂದರೆ ಅದು ತಪ್ಪು. ಯಾಕೆ ಎ ಬರಲ್ಲ, ದ ಯಾಕೆ ಬರಲ್ಲ, ಯಾನ್ ಯಾಕೆ ಬರುತ್ತೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ತಿಳಿಯೋಣ. ಆ್ಯನ್ MLA ಅನ್ನೋದು ಯಾಕೆ ಬರುತ್ತೆ ಅಂದರೆ, ಇಲ್ಲಿ ನಾನು ನಿಮ್ಗೆ ಅದಕ್ಕೊಂದು ಸ್ಪಷ್ಟವಾದ ಉದಾಹರಣೆಯನ್ನು ನಿಮಗೆ ಕೊಡ್ತೀನಿ. ಗಮನಿಸಬೇಕು. ನಾನೀಗ ನಿಮಗೆ ತೋರಿಸ್ತಾ ಇರೋಂಥದ್ದನ್ನ ಇಲ್ಲಿ ನಾಲ್ಕನೇ ಒಂದು ಪಾಯಿಂಟ್ ಅಲ್ಲ, ಒಂಬತ್ತನೇ ಪಾಯಿಂಟನ್ನು ನೀವು ಗಮನಿಸ್ರಿ. ಈ ಒಂಬತ್ತನೇ ಪಾಯಿಂಟ್ ಏನಿದೆ? We have to use an, the, an in abbreviations beginning with the letter F, H, L, M, N, R, S and X. ಅಂದರೆ ಏನು, ಪರ್ಪಲ್ ಕಲರ್ ಅಕ್ಷರದಲ್ಲಿರೋಂತಹ F, H, L, M, N, R, S, X ಅಂತ ಕ್ಯಾಪಿಟಲ್ ಲೆಟರ್ಸಲ್ಲಿದ್ದಾವೋ, ಆ ಒಂದು ಅಕ್ಷರಗಳು ಬಂದಾಗ ಯಾವುದರಲ್ಲಿ ಅಬ್ರಿವೇಷನ್, ಈ ಒಂದು ಪಾಯಿಂಟ್ನ ನೀವು ಮರಿಬಾರ್ದು. ಅಬ್ರಿವೇಷನ್ಸ್ಗಳಲ್ಲಿ ಅಬ್ರಿವೇಷನ್ ಅಂದರೆ ಸಂಕ್ಷಿಪ್ತ ರೂಪಗಳು ಅಂತ ನಾವು ಹೇಳ್ತೀವಿ. ವಿಸ್ತರಿಸಿ ಬರೆಯುವಂತಹ ಪದಗಳು ಅಂತ ಏನು ಹೇಳ್ತೀವಿ, ಆ ವಿಸ್ತರಿಸಿ ಬರೆಯುವಂತಹವನ್ನು ಅಬ್ರಿವೇಷನ್ ಅಂತ ಕರಿತೀವಲ್ಲ, ಅವುಗಳು ಪ್ರಾರಂಭದ ಅಕ್ಷರ ಎಫ್ ಇಂದಾಗಿರ್ಬೋದು, ಎಚ್ ಇಂದಾಗಿರ್ಬೋದು, ಎಲ್ ಇಂದಾಗಿರ್ಬೋದು, ಎಮ್ ಇಂದಾಗಿರ್ಬೋದು, ಎನ್ ಇಂದಾಗಿರ್ಬೋದು. ಈ ಅಕ್ಷರಗಳನ್ನು ಬಿಟ್ಟು ಬೇರೆದರಿಂದ ಬಂದರೆ ಅವು ಈ ಒಂದು ರೂಲನ್ನು ಅಪ್ಲೈ ಆಗೋದಿಲ್ಲ. ಇವೇ ಅಕ್ಷರಗಳೇ ಬಂದಿದ್ದರೆ ಅವುಗಳಲ್ಲಿ ನಾವು ಯಾನ್ ಬಳಸಬೇಕು. ನೋಡಿ, an MP, an MLA, an FRCS, an SLC, ಇವನ್ನೆಲ್ಲ ಗಮನಿಸ್ಬೋದು. ಇಲ್ಲೊಂದು ಕೆಳಗಡೆ ನೋಟ್ ಅನ್ನೋದ್ರಲ್ಲಿ ಒಂದು ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ ನೋಡಿ. She is an MP ಅಂತ ಬಂತು. ಅದನ್ನೇ ಅಬ್ರಿವೇಷನ್ನ ವಿಸ್ತೃತ ರೂಪದಲ್ಲೇ ಇರೋದು ಬಿಟ್ಟು ಅದು ಪೂರ್ಣ ಪ್ರಮಾಣದಲ್ಲಿ ಏನಾದರೆ ಕೆಳಗಡೆ ಕೊಟ್ಟಿದ್ದಾರೆ, she is A, ಗಮನಿಸಿದ್ರೆ ಅಂಡರ್ಲೈನ್ ಮಾಡಿದೆ ನಾನು, a member of parliament. MP ಅಂದರೆ ಪೂರ್ಣ ಪ್ರಮಾಣದಲ್ಲಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಕರಿತೀವಿ. ಅದೇನಾದರೂ ಪೂರ್ಣ ರೂಪದಲ್ಲೇ ಇದ್ದರೆ ಎ ಬರ್ತಿತ್ತು. ಸಂಕ್ಷಿಪ್ತ ರೂಪದಲ್ಲಿರೋದ್ರಿಂದ ಯಾನ್ ಬಂತು. ವಿಶೇಷವಾಗಿ ಪ್ರಾರಂಭದ ಅಕ್ಷರ ಎಂ ಆಗಿದೆ. ಎಂ ಅನ್ನೋದು ಈ ಒಂದು ಸಾಲಿನಲ್ಲಿ ಬರೋದ್ರಿಂದ ಅದನ್ನು ಗಮನಿಸಬೇಕು. ಹಾಗಾಗಿ ಎಫ್ ಇಂದ, ಎಚ್ ಇಂದ, ಎಲ್ ಇಂದ, ಎಂ ಇಂದ, ಇದು ಈ ಅಕ್ಷರಗಳು ಯಾವುದೇ ಆಗಿರ್ಬೋದು, ಅವುಗಳು ಬಂದರೆ ನಾವು ಯಾನನ್ನು ಬಳಸಬೇಕು ಅನ್ನೋದು ತಿಳಿಬೇಕು. ಈ ಒಂದು ಬೇಸ್ಡ್ ಆಧಾರದ ಮೇಲೆ ನಾವು ಅಲ್ಲಿ ತಿಳಿಬೋದು ಏನು, ಯಾನ್ ಅನ್ನೋದು ಸರಿಯಾದ ಉತ್ತರವಾಗಿದೆ ಅಂತ ತಿಳಿಬೋದು. ನೆಕ್ಸ್ಟ್ ಪ್ರಶ್ನೆ 22. Prem's letter to the president of Grama Sabha requested them dash. ಇಲ್ಲಿ option A, not to cut down the trees. Option B, to cut down the trees. Option C, to kill the animals. Option D, to sell the trees. ಇಲ್ಲಿ ಗಮನಿಸಬೇಕು, ಒಬ್ಬ ವ್ಯಕ್ತಿ, ಪ್ರೇಮ್ ಅನ್ನೋ ವ್ಯಕ್ತಿ ಪತ್ರವನ್ನು ಬರೀತಾನೆ. ಯಾರಿಗೆ? ಪ್ರೆಸಿಡೆಂಟ್ ಆಫ್ ಗ್ರಾಮ ಸಭಾ ಅಧ್ಯಕ್ಷರಿಗೆ ಪತ್ರವನ್ನು ಬರೀತಾನೆ. ಏನಂತ? ರಿಕ್ವೆಸ್ಟೆಡ್ ಅಂದರೆ ಕೋರಿಕೊಂಡು ಪತ್ರ ಬರೀತಾನೆ. ಒಬ್ಬ ವ್ಯಕ್ತಿ ಕೋರ್ಕೊಂಡು ಪತ್ರ ಬರೀತಾನೆ ಅಂದರೆ ಅವನಿಗೆ ಯಾವುದಾದ್ರು ತೊಂದರೆ ಆದಾಗ ಮಾತ್ರ ಬರೀತಾರೆ. ಆಗ not to cut down the trees, ಮರಗಳನ್ನು ಕಡಿಯಬೇಡಿ ಅಂತ ಪತ್ರ ಬರೀತಾನೆ. ಆಪ್ಷನ್ ಎ ಹೌದಾ? Option B, to cut down the trees, ಮರವನ್ನು ಕಡಿಯಿರಿ ಅಂತ. Option to kill the animals, ಪ್ರಾಣಿಗಳನ್ನು ಸಾಯಿಸಿ. ಟು ಸೆಲ್ the trees, ಮರಗಳನ್ನು ಮಾರಿ. ಇದರಲ್ಲಿ ನಾವೆಲ್ಲ ಗಮನಿಸ್ತಾ ಬಂದರೆ ಇದರಲ್ಲಿ ಒಂದು ಕಾಮನ್ ಸೆನ್ಸನ್ನು ನಾವು ಯೂಸ್ ಮಾಡಬೇಕು. ಮರಗಳನ್ನು ಕಡಿತಾ ಇರಬೇಕು, ಕಡೀರಿ ಅಂತ, ಕಡಿಬೇಡಿ ಅಂತ ಸಾರ್ವಜನಿಕ ಕಳಕಳಿ ಇರೋಂಥವ್ರು ಕೊಡ್ತಾರೆ. Option B, to cut down the trees, ಮರ ಏನಾದರೂ ಮನೆ ಮೇಲೆ ಬೀಳುವಂತಿದ್ರೆ ಅಥವಾ ಏನಾದರೂ ಸಮಸ್ಯೆ ಆಗುವಂತಿದ್ರೆ ಇವನ್ನ ಮರವನ್ನು ಕಡಿಯಿರಿ ಅಂತ ಪಂಚಾಯಿತಿಯ ಅಧ್ಯಕ್ಷರಿಗೆ ಅಥವಾ ಪಂಚಾಯಿತಿಯ ಸೆಕ್ರೆಟರಿಗೆ, ಗ್ರಾಮ ಸಭಾ ಅಧ್ಯಕ್ಷರಿಗೆ ಪತ್ರ ಕೊಡೋದು ಕಾಮನ್. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ಬೋದು ಅಂತ ನಾವು ಈ ಸಂದರ್ಭದಲ್ಲಿ ತಿಳಿಬೋದು. ಇದನ್ನು ನಾವು ಇಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರೆ ಸಾಮಾನ್ಯ ಜ್ಞಾನವನ್ನು ನಾವು ಬಳಕೆ ಮಾಡಬೇಕು ಅಂತ ನಾವು ತಿಳಿಬೇಕು. ಟು ಕಿಲ್ the animals, ಪ್ರಾಣಿಗಳನ್ನು ಸಾಯಿಸ್ರಿ ಅಂತ ಯಾರು ಪತ್ರ ಬರೆಯೋದಿಲ್ಲ. ಟು ಸೆಲ್ the trees, ಮರಗಳನ್ನು ಮಾರ್ರಿ ಅಂತಲೂ ಯಾರು ಪತ್ರ ಬರೆಯೋದಿಲ್ಲ. ಹಾಗಾಗಿಬಿಟ್ಟು ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿದೆ ಅಂತ ಹೇಳ್ಬೋದು. Next question number 23. Fill in the blank choosing the correct question word. Dash sweet do you like ಅಂತ.
ಇಲ್ಲಿ ನಾವು ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಬೋದು. ಪ್ರಶ್ನೆಗೆ ಅರ್ಥ ಮಾಡ್ಕೊಂಡ ನಂತರ ಇಲ್ಲಿ WH ವರ್ಡನ್ನು ಅರ್ಥ ತಿಳ್ಕೊಂಡಿರ್ಬೇಕು ನಾವು. ಆಪ್ಷನ್ ಎ when, when ಅಂದರೆ ಏನು ಅರ್ಥ ಕೊಡುತ್ತೆ? ಯಾವಾಗ. ಆಪ್ಷನ್ ಬಿ ವೈ, ವೈ ಅಂದರೆ ಏಕೆ. ಆಪ್ಷನ್ ಸಿ ವೇರ್, ವೇರ್ ಅಂದರೆ ಎಲ್ಲಿ. ಆಪ್ಷನ್ ಡಿ which, which ಅಂದರೆ ಯಾವುದು. ಈ ಎಲ್ಲ ಅರ್ಥವನ್ನು ತಿಳ್ಕೊಂಡ್ಮೇಲೆ ಸುಲಭವಾಗಿ ಗುರುತಿಸ್ಬೋದು. ಇಲ್ಲಿ ಸರಿಯಾದ ಉತ್ತರ ವಿಚ್ ಅನ್ನೋದು. ಯಾಕೆ ಅಂದರೆ ಇಲ್ಲಿ "Which sweet do you like?" ಯಾವ ಒಂದು ಸಿಹಿ, ಸ್ವೀಟ್ ಅಂದರೆ ಸಿಹಿ, ಸಿಹಿ ತಿನಿಸನ್ನು ನೀನು ಇಷ್ಟಪಡ್ತೀಯಾ, ಯಾವುದು ಅಂತಂದರೆ ವಿಚ್ ಅನ್ನೋದು ಸರಿಯಾದ ಉತ್ತರ ಆಗಿದೆ. Okay, next question number 24. Write the opposite of the word heavy. ನೋಡಿ, ಇದು ಅಪೋಸಿಟ್ ಅಂದರೆ ವಿರುದ್ಧ ಪದ, ಆ್ಯಂಟೋನಿಮ್ಸ್ ಅಂತ ಕರಿತೀವಿ ನಾವು. ಹೆವಿ ಪದದ ವಿರುದ್ಧ ರೂಪವನ್ನು ಗುರುತಿಸಿ, ವಿರುದ್ಧ ಪದವನ್ನು ಗುರುತಿಸಿ. ಹೆವಿ ಅಂದರೆ ಅರ್ಥ ಫಸ್ಟ್ ಅದನ್ನು ತಿಳ್ಕೊಬೇಕು ನಾವು. ಪ್ರಶ್ನೆನ ಅರ್ಥ ಆದರೆ ಮಾತ್ರ ಉತ್ತರ ಸುಲಭವಾಗಿ ಗುರುತಿಸಕ್ಕೆ ಸಾಧ್ಯ. ಹೆವಿ ಅಂದರೆ ಭಾರವಾದಂಥದ್ದು. ಇಲ್ಲಿ ಆಪ್ಷನ್ಸ್ ಉತ್ತರ ಅದರಲ್ಲಿ ಒಂದಿರುತ್ತೆ. ಎ ಅಂದರೆ ವಾರ್ಮ್, ವಾರ್ಮ್ ಅಂದರೆ ಬಿಸಿ. ಬಿ ಅಂದರೆ ಲೈಟ್, ಲೈಟ್ ಅಂದರೆ ಹಗುರ. ಸಿ ಅಂದರೆ ಬ್ರೈಟ್, ಬ್ರೈಟ್ ಅಂದರೆ ಹೊಳಪು. ಇಲ್ಲಿ ನಾವು ತಿಳಿಬೋದು, ಇಲ್ಲಿ ಭಾರ ಅನ್ನೋದಕ್ಕೆ ಸಮಾನಾರ್ಥಕ ಪದ ಕೇಳಿಲ್ಲ ಅವರು, ವಿರುದ್ಧ ಪದ ಕೇಳಿದ್ದಾರೆ. ಹಾಗಾಗಿ ಲೈಟ್ ಅಂದರೆ ಏನರ್ಥ? ಹಗುರ. ಲೈಟ್ ಅಂದರೆ ಹಗುರ ಅನ್ನೋ ಅರ್ಥ ಕೊಡುತ್ತೆ. ನಾವು ಹಾಗಾಗ್ಬಿಟ್ಟು ಸುಲಭವಾಗಿ ಗುರುತಿಸ್ಬೋದು, ಲೈಟ್ ಅನ್ನೋ ಪದ ಸರಿಯಾದ ಉತ್ತರ. ಹೆವಿಗೆ ಲೈಟ್ ಅನ್ನೋದು ವಿರುದ್ಧ ಪದ ಆಗಿರುತ್ತೆ ಅನ್ನೋದು ನಾವು ತಿಳಿಬೋದು. ನೆಕ್ಸ್ಟ್ ಪ್ರಶ್ನೆ, Write the past tense of teach. ನೋಡಿ, ಇದು ಕೂಡ ನೀವು ಗ್ರಾಮರ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. Present tense, past tense, future tense ಅನ್ನೋದನ್ನು ನೀವು ತಿಳ್ಕೊಂಡಿರ್ತೀರ. ಅದರಲ್ಲಿ ಮುಖ್ಯವಾಗಿ ವರ್ಬ್, ಕ್ರಿಯಾಪದದ ರೂಪಗಳು ಇದ್ದಾವೆ. V1, V2, V3 ಅಂತ ಬರುತ್ತೆ. ಆ V1, V2, V3ಯಲ್ಲಿ ಅವ್ರು ನಮಗೆ ಕೇಳಿರೋದು ಟೀಚ್ ಅನ್ನೋ ಪದ ಇದೆ. ಈ ಟೀಚ್ ಅನ್ನೋದು V1 ರೂಪದಲ್ಲಿ ಇದೆ. V2 ಏನು? ವರ್ಬ್ ಫಾರಮ್ ಅಂದರೆ ಇದು ವರ್ತಮಾನ ಕಾಲದಲ್ಲಿರುವಂಥ ರೂಪದಲ್ಲಿದೆ. ಭೂತಕಾಲದ ರೂಪ ಏನಿರುತ್ತೆ ಅಂತ ಕೇಳಿದರೆ ಟೀಚ್, ಟೀಚ್, ಟಾಟ್, ಟಾಟ್. ಹಾಗಾಗ್ಬಿಟ್ಟು ಆಪ್ಷನ್ ಸಿ ಸರಿಯಾದ ಉತ್ತರ. ಇದು ನೀವು ಅಭ್ಯಾಸ ಮಾಡೋದ್ರ ಮೂಲಕ ತಿಳಿಬೋದು. 26, Write the opposite gender of lion. Opposite ಅಂದರೆ ವಿರುದ್ಧವಾದ, ಜೆಂಡರ್ ಅಂದರೆ ಲಿಂಗ, ವಿರುದ್ಧ ಲಿಂಗವನ್ನು ಗುರುತಿಸಿ. ಲಯನ್ನ ವಿರುದ್ಧ ಲಿಂಗ. ಲಯನ್ ಅಂದರೆ ಗಂಡು ಸಿಂಹ. ಅದಕ್ಕೆ ಹೆಣ್ಣು ಸಿಂಹದ ಹೆಸರು ಲಯನೀಸ್ ಅನ್ನೋದು ಸರಿಯಾದ ಉತ್ತರವಾಗಿದೆ. ಹಾಗಾಗ್ಬಿಟ್ಟು ಆಪ್ಷನ್ ಎ ಸರಿಯಾದ ಉತ್ತರ. Next 27, Ramana Maharshi called his cow. Ramana ಮಹರ್ಷಿಗಳು ತಮ್ಮಲ್ಲಿದ್ದಂತಹ ಗೋವನ್ನು, ಹಸುವನ್ನು ಯಾವ ಹೆಸರಿನಿಂದ ಕರಿತಾ ಇದ್ರು ಅಂತ ಕೇಳಿದ್ದೇನೆ. ಇದರಲ್ಲಿ ಕೂಡ ಲಕ್ಷ್ಮಿ ಅನ್ನೋದು ಸರಿಯಾದ ಉತ್ತರ.
Next, I am 28 question, I am angry dash you ಅಂತ ಇದೆ. ಇಲ್ಲಿ ಕೂಡ ನಾವು ಗುರುತಿಸ್ಬೋದು. ಜೊತೆಗೆ I am angry ಜೊತೆಗೆ, ನಿನ್ನ ಜೊತೆಗೆ, with you, I am angry with you ಅನ್ನೋದು ಅರ್ಥ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. Next question number 29, you will succeed dash you work hard ಅಂತಿದೆ. ನೀನು ಯಶಸ್ಸು ಪಡಿಬೇಕಂದ್ರೆ, ಅಂದರೆ ಇಫ್, ಇಲ್ಲಿ ಗಮನಿಸ್ಬೇಕು ನೀವು, if clause ಅನ್ನೋ ಒಂದು ಗ್ರಾಮರ್ ಕಾನ್ಸೆಪ್ಟ್ ಬರುತ್ತೆ, ಅಲ್ಲಿ ಬರುತ್ತೆ. You work hard, ನೀನು ಕಷ್ಟಪಟ್ಟರೆ ಯಶಸ್ಸು ಸಿಗುತ್ತದೆ, ನೀನು ಹಾರ್ಡ್ ವರ್ಕ್ ಮಾಡಿದರೆ. ಇಲ್ಲಿ ಇಫ್ ಅನ್ನೋದು ಬರುತ್ತೆ. ಬಟ್ಟು, ಅಂಡು, ಬಿಫೋರ್ ಇವು ಬರೋದಿಲ್ಲ, ಇಫ್ ಅನ್ನೋದು ಬರುತ್ತೆ ಇಲ್ಲಿ. If clause ಅನ್ನೋ ಒಂದು ಕಾನ್ಸೆಪ್ಟ್ನ ಆಧಾರವಾಗಿ ಈ ಪ್ರಶ್ನೆ ಕೇಳಲಾಗಿದೆ ಅವರು. Next question number 30, select the correct sentence. ಅಂದರೆ ಸರಿಯಾದ ವಾಕ್ಯವನ್ನು ಗುರುತಿಸಿ. ನೋಡಿ, ಏನು ಫಸ್ಟು ನಾವು ತಿಳಿಬೇಕು, ಒಂದು ವಾಕ್ಯ ಅಂದರೆ ಅದರಲ್ಲಿ ಮುಖ್ಯವಾಗಿ ಏನು ಬರುತ್ತೆ? ಸಬ್ಜೆಕ್ಟು, ವರ್ಬು, ಪ್ರೆಡಿಕೇಟು ಅಥವಾ ಆಬ್ಜೆಕ್ಟು ಅನ್ನೋದು ಇರುತ್ತೆ. ಅದರ ಆಧಾರದ ಮೇಲೆ ನಾವು ಗುರುತಿಸಬೇಕು, ಅವು ಕರೆಕ್ಟ್ ಜಾಗದಲ್ಲಿ ಇದಾವ. ಈಗ ಗಮನಿಸಿ, you are permitted to leave the office. Option B, to leave the office you are permitted. C, are permitted you to leave the office. Option D, you to leave are permitted the office. ಇಲ್ಲಿ ಎಲ್ಲವನ್ನು ಗಮನಿಸ್ತಾ ಬಂದರೆ, ಒಂದೊಂದೇ ಗಮನಿಸ್ರಿ. Subject, verb, object. First ಏನು ಬರಬೇಕು? ಸಬ್ಜೆಕ್ಟ್ ಬರಬೇಕು, ಪ್ಲಸ್ ವರ್ಬು ಬರಬೇಕು, ಪ್ಲಸ್ ಆಬ್ಜೆಕ್ಟ್ ಬರಬೇಕು. ಆ ಆಧಾರದ ಮೇಲೆ ಇದೆಯಾ ಗಮನಿಸ್ರಿ. ಇದರಲ್ಲಿ ಸರಿಯಾದಂಥದ್ದು ಒಂದನೇದು. ಯಾಕೆಂದರೆ ಯು ಅನ್ನೋದು ಸಬ್ಜೆಕ್ಟು, ಆರ್ ಪರ್ಮಿಟೆಡ್ ಅನ್ನೋದು verb, to leave the office ಅನ್ನೋದು ಪ್ರೆಡಿಕೇಟ್ ಅಥವಾ ಆಬ್ಜೆಕ್ಟ್ ಅಂತ ನಾವು ಹೇಳ್ಬೋದು. ಹಾಗೆ ಸರಿಯಾದ ಉತ್ತರ ಅದಾಗಿದೆ, ಎ ಸರಿಯಾದ ಉತ್ತರ ನಾವು ಗಮನಿಸ್ಬೋದು. Next question number 31, oh how painful it is ಅಂತ ಒಂದು ವಾಕ್ಯ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಬೇಕು? The above sentence expresses the feeling of dash ಅಂತ ಇದೆ. ಇಲ್ಲಿ ನಾವು ಗಮನಿಸಬೇಕು, ಫಸ್ಟ್ ಒನ್, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ ಇದೆ. ಆದರೆ ಅವ್ನು ಕೇಳಿದ್ದಾನೆ ಇಲ್ಲಿ ಒಂದು feeling, the feeling above expresses the feeling. Feeling ಅಂದರೆ ಭಾವನೆ. ಯಾವ ಭಾವನೆ? ಈ ವಾಕ್ಯ ಯಾವ ಭಾವನೆಯನ್ನು ತೋರಿಸುತ್ತೆ ಅಂತ ಕೇಳಿದ್ದಾನೆ. ಇಲ್ಲಿ ನೋಡಿ ಗಮನಿಸ್ರಿ, ಆಪ್ಷನ್ ಎ ಜಾಯ್, ಆನಂದವನ್ನು ತೋರಿಸುತ್ತೆ, ತಪ್ಪು. ಆಪ್ಷನ್ ಬಿ ಪ್ರೈಡ್, ಹೆಮ್ಮೆಯನ್ನು ಸೂಚಿಸುತ್ತದೆ, ತಪ್ಪು. ಸಿ ಅಡ್ಮಿರೇಷನ್, ಅಡ್ಮಿರೇಷನ್ ಅಂದರೆ ಮೆಚ್ಚುಗೆ ವ್ಯಕ್ತಪಡಿಸೋದು, ಅದರ ಬಗ್ಗೆ ತೋರಿಸುತ್ತೆ, ತಪ್ಪು. ಆಪ್ಷನ್ ಡಿ ಸ್ಯಾಡ್ನೆಸ್, ಸ್ಯಾಡ್ನೆಸ್ ಅಂದರೆ ದುಃಖ, ಪೇಯ್ನ್ ಅಂದರೆ ದುಃಖ, ನೋವು. ಅಂದರೆ ಇದಕ್ಕೆ ಸರಿಯಾದ ಉತ್ತರ ನಾವು ಗಮನಿಸ್ಬೋದು, ಸ್ಯಾಡ್ನೆಸ್ ಅನ್ನೋದು ಸರಿಯಾದ ಉತ್ತರವಾಗಿದೆ. Next question number 32, add suitable prefix.
ಪ್ರಿಫಿಕ್ಸನ್ನು, ಸೂಕ್ತವಾದ ಪ್ರಿಫಿಕ್ಸನ್ನು ಗುರುತಿಸ್ರಿ ಅಂತ ಹೇಳ್ತಾನೆ. ಪ್ರಿಫಿಕ್ಸ್ ಅನ್ನೋದು ನೀವು 8ನೇ ಕ್ಲಾಸಲ್ಲಿ ಬರುತ್ತೆ, ಇದು ಪ್ರೈಮರಿಯಲ್ಲೂ ಕೂಡ ಬರುತ್ತೆ, ನೀವು ಅದನ್ನು ಗಮನಿಸ್ಬೋದು. ಪ್ರಿಫಿಕ್ಸ್ ಅಂದರೆ ಶಬ್ದದ ಮೊದಲು, ಬಿಫೋರ್ ಅಂದರೆ ಮೊದಲು, ಶಬ್ದದ ಮೊದಲು ಸೇರಿಸುವಂಥದ್ದು ಅಕ್ಷರಗಳನ್ನು ನಾವು ಪ್ರಿಫಿಕ್ಸ್ ಅಂತ ಕರಿತೀವಿ. ಇಲ್ಲಿ ನೋಡಿ ಗಮನಿಸ್ಬೋದು, ಇನ್ ಅನ್ನೋದು ಮೊದಲಿಗಿದೆ, ಇಮ್ ಅನ್ನೋದು ಮೊದಲಿಗಿದೆ, ಅನ್ ಅನ್ನೋದು ಮೊದಲಿಗಿದೆ, ಡಿಸ್ ಅನ್ನೋದು ಮೊದಲಿಗಿದೆ. ಈ ಅಕ್ಷರಗಳು ಲಕ್ಕಿ ಅನ್ನೋದು ಕಾಮನ್ ವರ್ಡ್, ಲಕ್ಕಿ ಅನ್ನೋದು ಕಾಮನ್ ವರ್ಡ್ ಇದೆ, ಲಕ್ಕಿ ಅಂತ ಇದೆ. ಈ ಥರ ಮೊದಲು ಸೇರಿಸ್ಬೇಕು, ಇಲ್ಲಿ ಸೇರಿಸ್ಬೇಕು ನಾವು. ಇಲ್ಲಿ ಏನು ಸೇರಿಸ್ಬೋದು? ಇನ್ ಲಕ್ಕಿ ಬಳಕೆಯಲ್ಲಿಲ್ಲ, ಇಮ್ ಲಕ್ಕಿ ಬಳಕೆಯಲ್ಲಿಲ್ಲ. ಸಿ ಇದೆ ನೋಡಿ, ಅನ್ಲಕ್ಕಿ ಅಂತ. ಅನ್ಲಕ್ಕಿ ಅಂದರೆ ಇದು ಸರಿಯಾದ ಉತ್ತರ ಆಗುತ್ತೆ. ಅನ್ಲಕ್ಕಿ ಅನ್ನೋದು, ಡಿಸ್ಲಕ್ಕಿ ಅನ್ನೋದು ಬಳಕೆಯಲ್ಲಿಲ್ಲ. ಹಾಗಾಗ್ಬಿಟ್ಟು ನಾವು ತಿಳಿಬೋದು ಅನ್ಲಕ್ಕಿ ಅನ್ನೋದು ಸರಿಯಾದ ಉತ್ತರ. ಅನ್ಲಕ್ಕಿ ಅನ್ನೋದು ನೀವು ಗಮನಿಸ್ಬೋದು. Next question number 33, write the plural of child. ಚೈಲ್ಡ್ನ plural ಅಂದ್ರೆ ಏನು? ಬಹುವಚನ ಅಂತ ಕೇಳ್ತೀವಿ ಪ್ಲೂರಲ್ ಅಂದರೆ. ಇಲ್ಲಿ ಗಮನಿಸ್ಬೋದು, ಚೈಲ್ಡ್, ಚೈಲ್ಡ್ಸ್ ಅನ್ನೋದು ಬಳಕೆಯಲ್ಲಿದೆಯಾ? ತಪ್ಪು. ಬಿ ಚಿಲ್ಡ್ರನ್, ಚಿಲ್ಡ್ರನ್ ಅನ್ನೋದು ಬಳಕೆಯಲ್ಲಿದೆ, ಚಿಲ್ಡ್ರನ್ ಅನ್ನೋದು ಬಳಕೆಯಲ್ಲಿದೆ, ಇದು ಸರಿಯಾದ ಉತ್ತರ. ಆದರೆ ನೀವು ಒಳಗಡೆ ನೋಡ್ರಿ, ಚಿಲ್ಡ್ರನ್ಸ್ ಅಂತ ಒಂದು ಕೊಟ್ಟಿದ್ದಾನೆ, ಚಿಲ್ಡ್ರನ್ಸ್ ಅಂತ ಇನ್ನೊಂದು ಕೊಟ್ಟಿದ್ದಾನೆ. ಆದರೆ ಚಿಲ್ಡ್ರನ್ ಅನ್ನೋದೇ ಪ್ಲೂರಲ್ ಇದ್ದಾಗ ಅದಕ್ಕೆ ಎಸ್ ಅನ್ನು ಹಚ್ಚಿದ್ರೆ ಅದು ರಾಂಗ್ ಆಗುತ್ತೆ. ಅಂದರೆ ನಾವು ತಿಳಿಬೋದು ಇದು ರಾಂಗು, ಇದು ರಾಂಗು, ಇದು ರಾಂಗ್. ಅಂದರೆ ಸರಿಯಾದ ಉತ್ತರ ಚಿಲ್ಡ್ರನ್ ಸರಿಯಾದ ಉತ್ತರ. Question number 34, write the meaning of realised. Realised ಅನ್ನೋ ಪದದ ಅರ್ಥ ತಿಳಿಸಿ. ರಿಯಲೈಸ್ಡ್ ಅಂದರೆ ಮನವರಿಕೆ ಮಾಡಿಕೊಡುವುದು ಅಂತ ಅರ್ಥ. ಇಲ್ಲಿ ಆಪ್ಷನ್ ಎ ರೆಕಾರ್ಡೆಡ್, ಅದು ಬರೋದಿಲ್ಲ. ಆಪ್ಷನ್ ಬಿ ರಿಮೆಂಬರ್, ನೆನಪಿಟ್ಟುಕೊಳ್ಳುವುದು, ಅದು ಬರೋದಿಲ್ಲ. ಆಪ್ಷನ್ ಸಿ ರೆಬೆಲ್ಡ್, ಕ್ರಾಂತಿ, ಅದು ಬರೋದಿಲ್ಲ. ಆಪ್ಷನ್ ಡಿ ಅಂಡರ್ಸ್ಟುಡ್, ಅಂಡರ್ಸ್ಟುಡ್ ಅಂದರೆ ಅರ್ಥ ಮಾಡಿಕೊಳ್ಳೋದು. ಆಪ್ಷನ್ ಹಾಗಾಗ್ಬಿಟ್ಟು ಈ ರಿಯಲೈಸ್ಡ್ಗೆ ನಿಯರೆಸ್ಟ್ ಮೀನಿಂಗ್ ಅಂದರೆ ಅಂಡರ್ಸ್ಟುಡ್ ಅನ್ನೋದು ಸರಿಯಾದ ಉತ್ತರ. ಹಾಗಾಗ್ಬಿಟ್ಟು ಆಪ್ಷನ್ ಡಿ ಸರಿಯಾದ ಉತ್ತರ ನಾವು ತಿಳಿಬೋದು. Next question number 35, Lata Mangeshkar was a great singer. ನೋಡಿ ಇಲ್ಲಿ ಏನು ಕೇಳಿದಾನೆ ಪ್ರಶ್ನೆ, ಐಡೆಂಟಿಫೈ the adjective, adjective ಅನ್ನು ಗುರುತಿಸಬೇಕು ಅಂತ ಕೇಳಿದಾನೆ. ಗ್ರೇಟ್ ಸಿಂಗರ್, ಗ್ರೇಟ್ ಸಿಂಗರ್ ಅಂತ ಇದೆ. ಇದರಲ್ಲಿ ಅಡ್ಜೆಕ್ಟಿವ್ ಅಂದರೆ ಗುಣ ವಿಶೇಷಣ ಅಂತ. ಹಾಗಾಗ್ಬಿಟ್ಟು ಇದರಲ್ಲಿ ಗ್ರೇಟ್ ಅನ್ನೋದು ಸರಿಯಾದ ಉತ್ತರ. ಹಾಗಾಗ್ಬಿಟ್ಟು ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ, ಗ್ರೇಟ್ ಅನ್ನೋದು ಬರುತ್ತೆ. Next question number 36, choose the contracted or short form of does not. Does ನಾಟ್ನ ಸಂಕ್ಷಿಪ್ತ ರೂಪ ಕೇಳಿದಾನೆ. ಡೋಂಟ್ ಬರಕ್ಕೆ ಸಾಧ್ಯ ಇಲ್ಲ, ಡಿಡೆಂಟ್ ಬರಕ್ಕೆ ಸಾಧ್ಯ ಇಲ್ಲ, ಡಸಂಟ್ ಬರಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಎನ್ ಇಲ್ಲ ಇಲ್ಲಿ. ಇದರಲ್ಲಿ ಸರಿಯಾದ ಉತ್ತರ ಡಸ್ not ಅನ್ನೋದನ್ನ ಡಸಂಟ್ ಅಂತ ಕರಿತೀವಿ. ನೋಡಿ, ಯಾವುದೇ ಪದ ಬರಲಿ ಎನ್ ನಾಟ್ ಅನ್ನೋದನ್ನ ಇದರಲ್ಲಿ ಈ not come ಕಾಮ ಪ್ಲಸ್ ಅಥವಾ ಟಿ ಬರೆದ್ರೆ ಅಂಟ್ ಅಂತ ಕರಿತೀವಿ ಅದನ್ನ. ಏನಂತೀವಿ? ಅಂಟ್. ಡಸ್ not ಇದ್ದರೆ ಡಸಂಟ್, did not ಇದ್ದರೆ ಡಿಡೆಂಟ್, do not ಇದ್ದರೆ ಡೋಂಟ್. ಅಂದರೆ ಈ ಒಂದು ರೂಪ ಅದರ ಜೊತೆ ಸೇರಿರುತ್ತೆ. ಅಂದರೆ ಈ ರೀತಿ ಇರೋಂಥದ್ದು ಮಾತ್ರ ಸರಿಯಾದಂಥದ್ದು ಅಂತ ನಾವು ತಿಳಿಬೋದು. Okay, next, read the following passage and answer the question set on it. A question number 37 to 40. ಅಂದರೆ ಕೊಟ್ಟಿರುವ ಪ್ಯಾಸೇಜನ್ನು ಓದ್ರಿ, ಅದರಲ್ಲಿ ಪ್ರಶ್ನೆಗಳನ್ನು 37ರಿಂದ 40ನೇವರೆಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳ್ತಾನೆ. ಈ ರೀತಿ ಪ್ಯಾರಾಗ್ರಾಫನ್ನು ಕೊಟ್ಟಾಗ ನಾವು ಅದನ್ನು ಪ್ಯಾರಾಗ್ರಾಫ್ನ ಓದ್ಕೊತ ಅರ್ಥ ಮಾಡ್ಕೊಳ್ಬೇಕು. ಪದಶಃ ಅಷ್ಟೇ ಅಲ್ಲದೆ ಪೂರ್ಣ ಪ್ರಮಾಣದ ಅರ್ಥವನ್ನು ಮಾಡಿಕೊಂಡು ನಾವು ಬೇಗ ಅದಕ್ಕೆ ಉತ್ತರಿಸುವಂಥ ಪ್ರಯತ್ನ ಮಾಡಬೇಕು. ಈಗ ನಾನು ಈ ಪ್ಯಾರಾಗ್ರಾಫ್ನ ಓದ್ತಾ ಅರ್ಥ ಮಾಡ್ಕೊಳ್ಳೋಂತಹ ಪ್ರಯತ್ನವನ್ನು ನಿಮಗೆ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನಿ, ಗಮನಿಸ್ರಿ. Narendra was born on 12 January 1863. Narendra ಅನ್ನೋರು ಜನವರಿ 12, 1863ರಲ್ಲಿ ಹುಟ್ಟುತ್ತಾರೆ. His parents were Vishwanath Dutt and Bhuvaneshwari Devi. Parents ಅಂದರೆ ತಂದೆ ತಾಯಿಗಳು. ಅವನ ತಂದೆ ತಾಯಿಗಳು ವಿಶ್ವನಾಥ್ ದತ್, ತಾಯಿ ಭುವನೇಶ್ವರಿ ದೇವಿ ಆಗಿದ್ದರು. They gave him the name Narendranath Dutt. ಅವರಿಗೆ ಅವರು ನರೇಂದ್ರನಾಥ್ ದತ್ ಅಂತ ಹೆಸರನ್ನು ನಾಮಕರಣ ಮಾಡ್ತಾರೆ. He was sent to school at the age of 6. ಅವನನ್ನು 6 ವರ್ಷ ವಯಸ್ಸಿನಲ್ಲಿ ಶಾಲೆಗೆ ಕಳುಹಿಸುತ್ತಾರೆ ಅವರು. He read stories from Ramayana and Mahabharata. ಅವನು ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಓದ್ತಾ ಇದ್ದ ಬಾಲ್ಯದಲ್ಲಿ. He had a desire to study more. ಅವನು ಹೆಚ್ಚು ಓದಲು ಬಯಸುತ್ತಾ and become A scholar, ಒಬ್ಬ ಮಹಾನ್ ಜ್ಞಾನಿಯನ್ನ ಆಗ್ತಾನೆ. He wanted to see God. ಅಷ್ಟೇ ಅಲ್ಲದೆ ಅವನು ದೇವರನ್ನು ನೋಡಲು ಬಯಸುತ್ತಾನೆ, ತಿಳಿಬೇಕು. Next, later he met his real guru Ramakrishna Paramahamsa and experience God. Later ಅಂದರೆ ನಂತರ. ನಂತರ he met his guru, real guru. ಅವನು ನಂತರ ನಿಜವಾದ ಗುರುಗಳಾದಂಥ ರಾಮಕೃಷ್ಣ ಪರಮಹಂಸರನ್ನು ಭೇಟಿ ಆಗ್ತಾನೆ. ಗಾಡ್, ದೇವರ ಒಂದು ಅನುಭವವನ್ನು ರಾಮಕೃಷ್ಣ ಪರಮಹಂಸರು ತೋರಿಸುತ್ತಾರೆ. He stayed with Ramakrishna Paramahamsa for a few years. ಅವನು ರಾಮಕೃಷ್ಣ ಪರಮಹಂಸರ ಜೊತೆ ಕೆಲವು ವರ್ಷಗಳನ್ನು ಕಳೆಯುತ್ತಾನೆ. Then he became a wandering monk. ನಂತರ ಅವನು ಅಲೆದಾಡುವ ಒಬ್ಬ ಸಾಧು ಆಗ್ತಾನೆ. Visiting different places in India, ಭಾರತದ ಹಲವು ಸ್ಥಳಗಳನ್ನು ಅವನು ಭೇಟಿ ಮಾಡ್ತಾನೆ. 37 ಪ್ರಶ್ನೆಗೆ ಉತ್ತರಿಸಿಕೊಳ್ಳೋಣ. Narendra read stories from Ramayana before he met Ramakrishna Paramahamsa. ಇಲ್ಲಿ ನಾವು ಗಮನಿಸ್ಬೋದು, ಇಲ್ಲಿ ಏನು ಕೊಟ್ಟಿದ್ದಾನೆ? The underline verb indicates. ಇಲ್ಲಿ ಪ್ರಶ್ನೆ ಏನು ಇದೆ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಅಂಡರ್ಲೈನ್ ಮಾಡಿರೋಂಥ ವರ್ಬ್, ಈ ಒಂದು ಶಬ್ದ ಅಂಡರ್ಲೈನ್ ಮಾಡಿದರೆ ಅದು ಏನನ್ನ ಸೂಚಿಸುತ್ತದೆ ಅಷ್ಟೇ ಕೇಳಿದಾರೆ ಅವರು. ನೀವು ಇಲ್ಲದೆಲ್ಲ ಏನು ಅರ್ಥ ಮಾಡ್ಕೊಂಡು ಹೋಗ್ಬೇಡ್ರಿ, ಕತೆ ಓದಕ್ಕೆ ಹೋಗೋ ಅವಶ್ಯಕತೆ ಇಲ್ಲಿ ನೇರವಾಗಿದೆ. ಅಂಡರ್ಲೈನ್ ಮಾಡಿರೋ ಪದ ಯಾವ ವರ್ಬಿಗೆ ಸಂಬಂಧಪಡುತ್ತದೆ, ಏನನ್ನು ಸೂಚಿಸುತ್ತೆ? ರೀಡ್ ಅನ್ನೋದು present form, V1, V2, V3 ಅಂತ ನಿಮ್ಗೆ ಹೇಳಿದೆ. V1, V2, V3 ಅಂತ. ಇದು ಯಾವ ರೂಪದಲ್ಲಿದೆ? V1 ರೂಪದಾಗಿದೆ. ಹಂಗಂದ್ರೆ ಪ್ರೆಸೆಂಟ್ ಫಾರಮ್ ಅಂತ ಹೇಳಿದೆ ನಾನು. ಇಷ್ಟೇ ಇದಕ್ಕೆ ಸರಿಯಾದ ಉತ್ತರ. ಈ ಗುರುತಿಸಬೇಕು. Next 38, he became a wandering monarch ಅಂತ ಇದೆ. ಇಲ್ಲಿ ನೋಡಿ ಗಮನಿಸಬೇಕು. ಇಲ್ಲಿ the underline word is, ಈ ಅಂಡರ್ಲೈನ್ ಮಾಡಿರೋಂಥ ವರ್ಡ್ ಏನನ್ನು ಸೂಚಿಸುತ್ತೆ? ಏನ್ ನಾವು ನಾಮಪದ ಸೂಚಿಸುತ್ತದೆ, ಬಿ ಎ ಪ್ರಾನೌನ್ ಸರ್ವನಾಮ ಸೂಚಿಸುತ್ತದೆಯಾ, ಆನ್ ಅಡ್ವರ್ಬ್ ಕ್ರಿಯಾಪದ ಕ್ರಿಯಾ ವಿಶೇಷಣವನ್ನು ಸೂಚಿಸುತ್ತದೆಯಾ, ಏನ್ ಅಡ್ಜೆಕ್ಟಿವ್ ಅಡ್ಜೆಕ್ಟಿವ್ ಅನ್ನು ಸೂಚಿಸುತ್ತದೆಯಾ ಅಂತ ಕೇಳ್ತಾನೆ. ಬಹಳ ಕನ್ಫ್ಯೂಸ್ ಮಾಡೋಂಥದ್ದು ಇದು ಬಹಳ. ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಗೊತ್ತಿದೆ, 8 ಪಾರ್ಟ್ಸ್ ಆಫ್ ಸ್ಪೀಚ್ ಇದಾವೆ. ಆ 8 ಎಲ್ಲವೂ ವರ್ಡ್ಸ್ ಶಬ್ದಗಳಿಗೆ ಸಂಬಂಧಪಟ್ಟಂತೆ ಇದೆ. ನೌನ್ ಅಂದರೆ ನಾಮಪದ, ಪ್ರನೌನ್ ಅಂದರೆ ಸರ್ವನಾಮ, ಇವೆಲ್ಲ ಪದಗಳೇ. ಅಡ್ವರ್ಬ್ ಅನ್ನೋದು ಒಂದು ಪದನೇ, ಅಡ್ಜೆಕ್ಟಿವ್ ಅನ್ನೋದು ಒಂದು ಪದನೇ. ಇಲ್ಲಿ ನಾವು ಗಮನಿಸಬೇಕು, ಏನು ಗಮನಿಸಬೇಕಪ್ಪ ಅಂದರೆ ಯಾವ ಒಂದು ಪದ ಶಬ್ದ ಕ್ರಿಯಾಪದಕ್ಕೆ ಪೂರಕವಾಗಿರುತ್ತದೆಯೋ, ಕ್ರಿಯಾಪದದ ಬಗ್ಗೆ ತಿಳಿಸುತ್ತದೆಯೋ ಅದನ್ನು ನಾವು ಅಡ್ವರ್ಬ್ ಅಂತೀವಿ. Which word indicates or emphasize the verb, it's adverb. Which word is emphasize the a noun is called adjective. ನಾವು ಯಾವ ಒಂದು ಪದ ನಾಮಪದಕ್ಕೆ ಪೂರಕವಾಗಿರುತ್ತೆ, ನಾಮಪದದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತೆ, ನಾಮಪದ ಬಗ್ಗೆ ಹೇಳುತ್ತದೆ, ಅದನ್ನು ನಾವು ಏನಂತೀವಿ? ಅಡ್ಜೆಕ್ಟಿವ್ ಅಂತೀವಿ. ಕ್ರಿಯಾ ವಿಶೇಷಣ ಅಂತ, ಗುಣ ವಿಶೇಷಣ ಅಂತ ಕರಿತೀವಿ. ಕ್ರಿಯಾ ವಿಶೇಷಣನ ಗುಣ ವಿಶೇಷಣ ಅಂತ ಕರಿತೀವಿ. ಹಾಗಾಗ್ಬಿಟ್ಟು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಅಡ್ಜೆಕ್ಟಿವ್ ಆಗುತ್ತೆ ಇದು ಅಂತ. ಯಾಕೆ ವಾಂಡರಿಂಗ್ ಮೊನಾಕ್, ಅಲೆದಾಡುವಂತಹ ಅಥವಾ ಸಂಚರಿಸುವಂತಹ ಸಾಧು, ಸಂತ ಅಂತ ಕರಿತೀವಿ. ಹಾಗಾಗ್ಬಿಟ್ಟು ಅಡ್ಜೆಕ್ಟಿವ್ ಅನ್ನೋದು ಇಲ್ಲಿ ಬರುತ್ತೆ ಅಂತ ನಾವು ಗುರುತಿಸ್ಬೋದು. ನೆಕ್ಸ್ಟ್, ಇದನ್ನು ನಾವು ಸಪರೇಟ್ ಮುಂದಿನ ದಿನಗಳಲ್ಲಿ ನಾವು ನಮ್ಮದೇ ಒಂದು ಚಾನಲಲ್ಲಿ ಗ್ರಾಮರ್ ಕಾನ್ಸೆಪ್ಟ್ಗಳನ್ನು ಸವಿಸ್ತಾರವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಆಗ ನಿಮಗೆ ಅರ್ಥ ಆಗುತ್ತೆ. ಈಗ ಸದ್ಯದ ಮಟ್ಟಿಗೆ ಸಮಯದ ಅಭಾವ ಇರೋದ್ರಿಂದ ಈ ಇಷ್ಟು ಅರ್ಥ ಮಾಡ್ಕೊಳ್ರಿ ಅಂತ ನಾನು ತಿಳಿಸ್ತೀನಿ. ಯಾವ ಒಂದು ಪದ ಕ್ರಿಯಾಪದದ ಬಗ್ಗೆ ತಿಳಿಸುತ್ತೋ ಅದು ಅಡ್ವರ್ಬು. ಯಾವ ಒಂದು ಪದ ಗುಣವಿಶೇಷಣದ ಬಗ್ಗೆ ತೋರಿಸುತ್ತೋ, ಅದು ನಾಮಪದದ ಬಗ್ಗೆ ತೋರಿಸುತ್ತೋ, ನಾಮ ವಿಶೇಷಣದ ಬಗ್ಗೆ ತೋರಿಸುತ್ತೋ, ಅದನ್ನು ನಾವು ಅಡ್ಜೆಕ್ಟಿವ್ ಅಂತ ಕರಿತೀವಿ ಅಂತ ಹೇಳ್ಬೋದು. Next question number 39. Narendranath had a desire to. ನರೇಂದ್ರನಾಥನ ಬಯಕೆ ಏನಾಗಿತ್ತು? ಸಿ ಗಾಡ್, ದೇವರನ್ನು ನೋಡಬೇಕು ಅನ್ನೋದು ನೇರವಾದ ಉತ್ತರ. Question number 40. Narendra was born in dash. Narendra born ಹುಟ್ಟುತ್ತಾರೆ ಎಷ್ಟರಲ್ಲಿ? ಇದು ಕೂಡ ನೇರವಾದಂಥ ಪ್ರಶ್ನೆ, 1863. ಯಾಕಂದರೆ ಇದು ಯಾವುದೇ ಕನ್ಫ್ಯೂಸ್ ಇಲ್ಲ, ಪ್ಯಾರಾಗ್ರಾಫಲ್ಲಿ ನೇರವಾಗಿರೋದ್ರಿಂದ ಇಂಥ ಉತ್ತರಗಳನ್ನು ನೀವು ಸುಲಭವಾಗಿ ಅಂಕಗಳನ್ನು ಗಳಿಸ್ಬೋದು ಅಂತ ಹೇಳ್ತೀನಿ. ಇಲ್ಲಿಗೆ ನಮ್ಮ ಒಂದು ಈ ಪ್ರಶ್ನೆ ಪತ್ರಿಕೆಯನ್ನು ಮುಗಿಸುವಂಥ ಸಮಯ ಬಂತು. ಧನ್ಯವಾದಗಳು. ಮುಂದಿನ ಒಂದು ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ನಿಮಗೆ ಅರ್ಥೈಸೋದ್ರ ಮೂಲಕ ನಮ್ಮ ಒಂದು ಕೈಲಾದಂತಹ ಒಂದು ಕಾಣಿಕೆಯನ್ನು ನಿಮಗೆ ಅರ್ಪಿಸಕ್ಕೆ ಬಯಸ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.